ಬಿಳಿ ಕೂದಲು ಒಂದು ನಿಮಿಷದಲ್ಲಿ ಕಪ್ಪಾಗಬೇಕಾ? ಈ ಹೇರ್ ಪ್ಯಾಕನ್ನು ರೆಡಿ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ನ್ಯಾಚುರಲ್ ಆಗಿರುವಂಥ ಹೇರ್ ಕಲರು ಮತ್ತು ಯಾವುದೇ ಕೆಮಿಕಲ್ ಬಳಸದೆ ನಾನು ನ್ಯಾಚುರಲ್ ಆಗಿ ಹೇರ್ ಕಲರ್ ರೆಡಿ ಮಾಡೋದು ಯಾವ ಥರ ನೋಡೋಣ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ತಕ್ಷಣ ರೆಡಿ ಮಾಡ್ಕೋಬೋದು. ಇದನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕು ಅಂತಲೇ ಇಲ್ಲ, ಇಮ್ಮಿಡಿಯೇಟ್ಲಿ ಆಗಿ ಹಾಕೋಬೋದು. ನಮಸ್ಕಾರ, welcome to my channel. ಇವಾಗ ದಾಸವಾಳದ ಎಲೆ ತೊಗೊಂಡಿದ್ದೀನಿ, ಒಂದು 10 ಎಲೆ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಬಿಟ್ಟು ತೊಗೋಬೇಕು. ದಾಸವಾಳದ ಎಲೆನ ಯೂಸ್ ಮಾಡೋದ್ರಿಂದ ಕೂದಲು ನಿಮಗೆ ಸಾಫ್ಟ್ ಆಗುತ್ತೆ, ಒಳ್ಳೆ ಒಂದು ಶೈನಿಂಗ್ ಬರುತ್ತೆ. ಅದರಿಂದ ದಾಸವಾಳದ ಎಲೆನ ಯೂಸ್ ಮಾಡ್ತಾಯಿದ್ದೀನಿ. ಒಳ್ಳೆ ಕಂಡೀಷ್ನರ್ ರೀತಿಯಾಗಿ ವರ್ಕ್ ಆಗುತ್ತೆ. ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ, ಯಾವುದಾದ್ರೂ ಪಾತ್ರೆಯಲ್ಲಿ ಯೂಸ್ ಮಾಡ್ಬೋದು. ಇದನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನೀವು ಮಿಕ್ಸಿಗೆ ಹಾಕಿಬಿಟ್ಟು ಅದನ್ನು ರುಬ್ಬಿಟ್ಟು ಕೂಡ ಯೂಸ್ ಮಾಡ್ಬೋದು. ಈ ಥರ ಕಟ್ ಮಾಡಿಕೊಂಡ್ರೂ ಕೂಡ ನಿಮಗೆ ಒಳ್ಳೆಯ ಒಂದು ಕಂಡೀಷ್ನರ್ ರೀತಿಯಾಗಿ ವರ್ಕ್ ಆಗುತ್ತೆ. ಇವಾಗ ಇದಕ್ಕೆ ನಾನು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಲವಂಗ ಹಾಕ್ಕೊಳ್ಳೋದ್ರಿಂದ ಕೂದಲು ಉದುರುವಿಕೆ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಕೂದಲು ಬಿಳಿ ಕೂದಲು ಇದ್ದರೂ ಕೂಡ ಕಪ್ಪಾಗುತ್ತೆ. ಇದರಲ್ಲಿ ಜಾಸ್ತಿಯಾಗಿ ಕ್ಯಾಲ್ಸಿಯಂ ಮತ್ತು ಕಬ್ಬಿಣದ ಅಂಶ ಇರೋದ್ರಿಂದ ಕೂದಲು ಉದುರೋದನ್ನು ತಡೆಗಟ್ಟುತ್ತೆ. ಇವಾಗ ಫ್ಲ್ಯಾಕ್ಸ್ ಸೀಡ್ ಹಾಕ್ಕೊಂಡಿದ್ದೀನಿ. ಫ್ಲ್ಯಾಕ್ಸ್ ಸೀಡ್ ಅಂದರೆ ಅಗಸೆ ಬೀಜ ಅಂತ ಏನು ಹೇಳ್ತೀವಿ, ಇದರಲ್ಲೂ ಕೂಡ ಕೂದಲು ಉದುರೋದಿಲ್ಲ ಹಾಕೊಳ್ಳೋದ್ರಿಂದ, ಮತ್ತು ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಕಲೋಂಜಿ ಬೀಜ ಹಾಕ್ಕೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಫ್ಲ್ಯಾಕ್ಸ್ ಸೀಡನ್ನ ಹಾಕ್ಕೊಂಡಿದ್ದೀನಿ. ಕಲೋಂಜಿ ಬೀಜ ಹಾಕೊಳ್ಳೋದ್ರಿಂದ ಕೂಡ ಕೂದಲು ಕಪ್ಪಾಗುತ್ತೆ. ಕಪ್ಪು ಜೀರಿಗೆ ಹಾಕೊಳ್ಳೋದ್ರಿಂದ ಕೂದಲು ಕಪ್ಪಾಗುತ್ತೆ, ಅದರಿಂದ ಕಪ್ಪು ಜೀರಿಗೆ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಕಾಫಿ ಪುಡಿನ ಯೂಸ್ ಮಾಡ್ಕೊಂಡಿದ್ದೀನಿ, ಬ್ರೂ ಕಾಫಿ, ಇಲ್ಲಾಂದರೆ ನಾರ್ಮಲ್ ಕಾಫಿ ಪುಡಿನ ಕೂಡ ಯೂಸ್ ಮಾಡ್ಬೋದು. ಕಾಫಿ ಪುಡಿನ ಹಾಕ್ಕೊಂಡ್ರೂ ಕೂಡ ಕೂದಲು ಕಪ್ಪಾಗುತ್ತೆ. ಬಿಳಿ ಕೂದಲಿನ ಸಮಸ್ಯೆ ಜಾಸ್ತಿ ಇದ್ದರೆ ಅದನ್ನು ತಡೆಗಟ್ಟುತ್ತೆ. ಇವಾಗ ಇದನ್ನು ಕುದಿಸ್ಕೋಬೇಕು. 1 ಗ್ಲಾಸ್ ನೀರು ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು, ಒಂದು 10 ನಿಮಿಷ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡ್ರೆ ಇದು ಒಳ್ಳೆಯ ಒಂದು ಲಿಕ್ವಿಡ್ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಇರುವ ಬೀಟ್ರೂಟ್ ತೊಗೊಂಡಿದ್ದೀನಿ. ಇದನ್ನು ತೊಳೆದುಬಿಟ್ಟು ಅದರ ಸಿಪ್ಪೆನ ತೆಗೆದು ಫಸ್ಟು ತುರ್ಕೋಬೇಕು. ನೀಟಾಗಿ ಈ ಥರ ಸಿಪ್ಪೆನ ತೆಗೆದುಬಿಡಬೇಕು. ಒಳ್ಳೆಯ ಒಂದು ಕಲರ್ ಇರುವ ಬೀಟ್ರೂಟ್ನ ತಗೋಬೇಕು. ಬೀಟ್ರೂಟ್ ಹಾಕೊಳ್ಳೋದ್ರಿಂದ ಕೂದಲು ಒಳ್ಳೆಯ ಒಂದು ಶೈನಿಂಗ್ ಬರುತ್ತೆ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ನೋಡೋಕ್ಕೆ ಕೂಡ ಒಳ್ಳೆಯ ಒಂದು ಕಲರ್ ಕಾಣುತ್ತೆ. ಅದರಿಂದ ಬೀಟ್ರೂಟ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೊಳ್ಳೋದ್ರಿಂದ ನಾವು ನ್ಯಾಚುರಲ್ ಆಗಿ ಯಾವ ಥರ ಯೂಸ್ ಮಾಡ್ತೀವೋ ಆ ಕಲರ್ ಬರುತ್ತೆ. ಇವಾಗ ತುರಿದುಬಿಟ್ಟು ಬರೀ ಅದರ ರಸನ ತಗೋಬೇಕು. ಚಿಕ್ಕದಾಗಿ ತುರಿದ್ಬಿಟ್ಟು ನೋಡಿ, ಈ ಥರ ನಾನು ಪ್ಲೇಟಿಗೆ ತುರ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಕೂಡ ಯೂಸ್ ಮಾಡ್ಬೋದು. ಕೂದಲು ಜಾಸ್ತಿ ಇದೆ ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ನಾನು ಲವಂಗನ ಒಂದು 5ರಿಂದ 6 ಲವಂಗನ ಯೂಸ್ ಮಾಡಿದ್ದೀನಿ. ಲವಂಗ ಕೂಡ ತುಂಬ ಒಳ್ಳೆಯದು ಕೂದಲಿಗೆ. ಕೂದಲು ಉದುರುತ್ತಾ ಇದ್ದರೆ ಉದುರಲ್ಲ ಮತ್ತು ದಪ್ಪವಾಗಿ ಬೆಳೆಯುತ್ತೆ. ಕೂದಲು ಉದ್ದವಾಗಿ ದಪ್ಪವಾಗಿ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾನು ಫಸ್ಟೇ ಕುದಿಯೋಕ್ಕೆ ಇಟ್ಕೊಂಡಿದ್ದೀನಲ್ಲ, ಆ ರಸಕ್ಕೆ ನಾನು ಬೀಟ್ರೂಟ್ ರಸನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ರಸ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಅದು ಸ್ವಲ್ಪ ಗಟ್ಟಿಯಾಗಬೇಕು ರಸ, ಆವಾಗ ಚೆನ್ನಾಗಿರುತ್ತೆ. ಕೂದಲಿಗೆ ತಿಕ್ಕಾಗಿರಬೇಕು. ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲ, ನ್ಯಾಚುರಲ್ ಆಗಿರುತ್ತೆ. ಕೂದಲು ಕೂಡ ನಿಮಗೆ ಉದುರ್ತಾ ಇದೆ ಅಂದರೆ ಉದುರಲ್ಲ, ಮತ್ತು ಸಾಫ್ಟ್ ಆಗುತ್ತೆ. ಕೂದಲು ರಫ್ ಆಗಿದ್ದರೆ ಸಾಫ್ಟ್ ಆಗುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ನೋಡಿ, ಇವಾಗ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಆಗಬೇಕು ನೀರು, ಆವಾಗ ಚೆನ್ನಾಗಿರುತ್ತೆ. ಕೂದಲು ಕೂಡ ಅಪ್ಲೈ ಮಾಡೋಕ್ಕೆ ಕೂಡ ಚೆನ್ನಾಗಿರುತ್ತೆ. ನಾವು ಚೆಕ್ ಮಾಡಿದಾಗ ಏನು ಒಂದೆಳೆ ಪಾಕ ಅಂತ ಹೇಳ್ತೀವಿ, ಒಂದೆಳೆ ಪಾಕ ಬಂದ ಥರ ಲಿಕ್ವಿಡ್ ರೆಡಿಯಾಗಿದೆ. ಇವಾಗ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ನೋಡಿ, ಇವಾಗ ಫಿಲ್ಟ್ರ್ ಮಾಡ್ಕೊಂಡು ಆದಮೇಲೆ ಕಲರ್ ಕೂಡ ತುಂಬ ಚೆನ್ನಾಗಿದೆ, ಒಂಥರ ಕಪ್ಪು ಕಲರ್ ಇದೆ ನೋಡೋಕ್ಕೆ ಕೂಡ. ಇದನ್ನು ನಾನು ತಣ್ಣಗಾಗೋಕ್ಕೆ ಬಿಡಬೇಕು ನೀರನ್ನು. ತುಂಬ ತಣ್ಣಗಾಗಬೇಕು ಅಂತನಿಲ್ಲ, ಸ್ವಲ್ಪ ತಣ್ಣಗಾದರೆ ಸಾಕು. ಸ್ವಲ್ಪ ಬಿಸಿ ಬಿಸಿಯಾಗಿ ಇರಬೇಕು, ಮೀಡಿಯಮ್ ಆಗಿ, ಓವರಾಗಿ ಬಿಸಿ ಇರಬಾರ್ದು. ನೋಡಿ, ಇವಾಗ ಈ ರಸನ ಕೂಡ ನಾನು ಬೇರೆ ತಲೆಗೆ ಹಾಕ್ಕೊಂಡು ವಾರದಲ್ಲಿ 2ರಿಂದ 3 ಸರಿ ಟ್ರೈ ಮಾಡಿ. ಕೂದಲು ಕೂಡ ಉದುರಲ್ಲ ಮತ್ತು ಸಾಫ್ಟ್ ಆಗುತ್ತೆ, ಉದ್ದವಾಗಿ ಬೆಳೆಯುತ್ತೆ. ಈ ನೀರನ್ನ ಹಾಕ್ಕೊಳ್ಳೋದ್ರಿಂದ ಬುಡಕ್ಕೆ ಹಾಕಿ ನೀವು ವಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಇನ್ನೂ ಕಪ್ಪಾಗಬೇಕು ಅಂದರೆ ನಾನು ಇಂಡಿಗೋ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಇಂಡಿಗೋ ಪೌಡ್ರ್ ಬೇಡ ಅನ್ನೋರು ಮೆಹಂದಿ ಕೂಡ ಯೂಸ್ ಮಾಡ್ಕೋಬೋದು. ನಾನು 3ರಿಂದ 4 ಟೇಬಲ್ ಸ್ಪೂನು ಇಂಡಿಗೋ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಕಲಿಸ್ಕೋಬೋದು. ಕೂದಲು ಜಾಸ್ತಿ ವೈಟಿಗಿರುವವರು ಜಾಸ್ತಿ ಹಾಕ್ಕೊಂಡು ಕಲಿಸ್ಕೋಬೋದು. ಇವಾಗ ನಾನು ಏನು ರೆಡಿ ಮಾಡ್ಕೊಂಡಿದ್ದೀನಿ, ನೀರನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ನೀರನ್ನ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಕಲರ್ ಬರುತ್ತೆ, ಕೂದಲು ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಕೂದಲು ಬಿಳಿ ಕೂದಲಿದ್ದರೆ ಒಂದು ಬಿಳಿ ಕೂದಲು ಕಾಣಲ್ಲ. ಇದನ್ನು ನೀವು ವಾರದಲ್ಲಿ ಒಂದು ಸರಿ ಟ್ರೈ ಮಾಡಿ, ಯಾವಾಗಲೂ ಕೂಡ ನಿಮ್ಮ ಕೂದಲು ಕಪ್ಪಾಗೇ ಇರುತ್ತೆ, ಬಿಳಿ ಕೂದಲಿನ ಸಮಸ್ಯೆ ಇರೋದೇ ಇಲ್ಲ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಂಟು ಕೂಡ ಇರಬಾರ್ದು, ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಲಿಸ್ಕೊಂಡಿದ್ದೀನಿ, ಈ ಕಲರ್ ಬರುತ್ತೆ. ಕಲಿಸ್ಕೊಂಡಿದ ತಕ್ಷಣ ಕಲರ್ ಕೂಡ ಚೇಂಜ್ ಆಗಿದೆ. ಇದನ್ನು 10 ನಿಮಿಷ ಹಾಗೆ ಮುಚ್ಚಿಡಬೇಕು. 10 ನಿಮಿಷ ಆದಮೇಲೆ ನಾನು ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇವಾಗ ನೋಡಿ, ನಾನು ಕೂದಲಿಗೆ ಅಪ್ಲೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. 10 ನಿಮಿಷ ಆದಮೇಲೆ ಕಲರ್ ಕೂಡ ಕಪ್ಪಾಗಿದೆ.
ಕೈಯಲ್ಲಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನೀವು ಹ್ಯಾಂಡ್ ಗ್ಲೌಸ್ ಕೂಡ ಯೂಸ್ ಮಾಡ್ಬೋದು. ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡಿದ್ರೆ ಒಳ್ಳೆಯದು, ಇಲ್ಲಾಂದರೆ ಕೈಗೆ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ಎಲ್ಲಿ ಕೂದಲು ಜಾಸ್ತಿ ನಿಮಗೆ ಬಿಳಿ ಕೂದಲು ಇದೆಯೋ ಅಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಎಲ್ಲ ಕಡೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನ ಹಾಕ್ಕೊಂಡು ನಾವು ಒಂದು 2ರಿಂದ 3 ಗಂಟೆ ಹಾಗೆ ಬಿಟ್ಬಿಡಬೇಕು. 3 ಗಂಟೆ ಆದಮೇಲೆ ಬರೀ ನೀರಲ್ಲಿ ವಾಶ್ ಮಾಡಿಕೊಂಡ್ರೆ ಒಂದು ಒಳ್ಳೆ ಕಲರ್ ಬಂದಿರುತ್ತೆ, ಕೂದಲು ಕಪ್ಪಾಗಿರುತ್ತೆ. ಇದನ್ನು ವಾರದಲ್ಲಿ ಒಂದು ಸರಿ ಟ್ರೈ ಮಾಡಿ, ಯಾವಾಗಲೂ ನಿಮ್ಮ ಕೂದಲು ಕಪ್ಪಾಗೇ ಇರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲ ನಿಮಗೆ. ಇಂಡಿಗೋ ಪೌಡ್ರ್ ಹಾಕ್ಕೊಂಡ್ರೆ ಕೂದಲು ಉದುರಲ್ಲ ಈ ಥರ ಮಾಡಿಕೊಂಡ್ರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.